Hello friends, welcome back to my channel J V S C vlogs. Chikkamagaluru ಟ್ರಿಪ್ನ continuation vlog ಇದು. ನೀವು ನೋಡಿದ್ರಿ, ನಾವು ರೂಮ್ ರೂಮ್ ಮಾಡಿದ್ವಲ್ಲ ಲಾಡ್ಜಲ್ಲಿ, ಅದನ್ನು ನಾನು ಹೋಮ್ ಟೂರ್ ಮಾಡಿ ತೋರಿಸಿದೆ ನಿಮಗೆ. ಅದೇ ಆನ್ the ವೇನಲ್ಲಿ ಸಿಟಿನಲ್ಲಿ, ಚಿಕ್ಕಮಗಳೂರು ಸಿಟಿನಲ್ಲಿ ಇರುವಂಥ ಒಂದು ಅರಮನೆ ಲಾಡ್ಜ್ ವೆಜ್ ರೆಸ್ಟೋರೆಂಟ್. ಅದು ಕೆಳಗಡೆ ರೆಸ್ಟೋರೆಂಟ್ ಇದೆ, ಮೇಲ್ಗಡೆ ಸುಖಿ ಅಂತ ಲಾಡ್ಜ್ ಇದೆ. ತುಂಬ ಚೆನ್ನಾಗಿದೆ ರೂಮ್ ಮಾತ್ರ. ನಾನು ಅದರದ್ದು ಹೋಮ್ ಟೂರ್ ಮಾಡಿ ತೋರಿಸಿದ್ದೀನಿ. ಬನ್ನಿ, ನೆಕ್ಸ್ಟ್ ಅದಾದಮೇಲೆ ಏನಾಯಿತು ಅಂತ ನೀವು ಕೂಡ ನೋಡಿ.
ನೆಕ್ಸ್ಟ್ ಊಟ ಮಾಡೋಣ ಅಂದ್ವಿ, ಎಲ್ಲೂ ಊಟ ಮಾಡೋಕೆ ಹೋಟ್ಲೇ ಇಲ್ಲ, ಎಲ್ಲ ವೆಜ್ ನಾನ್ ವೆಜ್ಜೇ ಜಾಸ್ತಿ. ಮತ್ತು ಎಲ್ಲಿ ನೋಡಿದರೆ ಎಗ್ ಇಟ್ಟಿರ್ತಾರೆ. ನಮಗೆ ಅಂತಲ್ಲೆಲ್ಲ ಊಟ ಮಾಡೋಂಗೆ ಆಗೋದಿಲ್ಲ, ಹಾಗಾಗಿ ಊಟ ಮಾಡಲೇ ಇಲ್ಲ ಮಧ್ಯಾಹ್ನ. ಮತ್ತು ಹಾಗೆ ಬಾಬಾ ಬುಡನ್ಗಿರಿಗೆ ಹೋದ್ವಿ. ಅಲ್ಲಿಂದ ಮು ದತ್ತಪೀಠ ಬಾಬಾ ಬುಡನ್ಗಿರಿ ತುಂಬ ಚೆನ್ನಾಗೈತಿ. ಅಲ್ಲಂತೂ ಎಲ್ಲೂ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಹೋದ್ವಿ, ದರ್ಶನ ಮಾಡ್ಕೊಂಡು ತುಂಬ ಚೆನ್ನಾಗಿದೆ ಅಲ್ಲಿ ನೋಡಿಕೊಂಡು ಬಂದ್ವಿ. ಅಲ್ಲಿಂದ ಬಂದು ಜರಿ ಫಾಲ್ಸ್ ನೋಡೋಕೆ ಹೋದ್ವಿ. ಜರಿ ಫಾಲ್ಸ್ ನೋಡಿಕೊಂಡು ಬರೋ ಅಷ್ಟೊತ್ತಿಗೆ ಸಾಕಾಯಿತು, ಕತ್ಲಾಗೇ ಬಿಡ್ತು. ಬರ್ತಾ ಅಂದವೇನಲ್ಲಿ ಸಿರಿ ಕೆಫೆನಲ್ಲಿ ಬಜ್ಜಿ ತಿಂದು, ಆನಿಯನ್ ಬಜ್ಜಿ ತಿಂದು ಕಾಫಿ ಕುಡಿದು ಬಂದ್ವಿ ಬಂದ್ವಿ ಹಂಗೆ ಸ್ವಲ್ಪ ಸ್ಪೈಸಿ, ನನ್ನ ಮಗ ಏನೋ ಕುಕ್ಕೀಸ್ ಚಾಕ್ಲೇಟ್ ಏನೋ ತೊಗೊಂಡ, ನಾನು ಸ್ವಲ್ಪ ಸ್ಪೈಸಿ ತೊಗೊಂಡೆ. ತೊಗೊಂಡು ಬಂದು ಈಗ ಅರಮನೆ ಇದರಲ್ಲಿ ರೂಮ್ ಮಾಡ್ಕೊಂಡಿದ್ದೀವಿ ಲಾಡ್ಜಲ್ಲಿ. ಅರಮನೆ ಲಾಡ್ಜ್ ಹೆಸರು ಅರಮನೆ, ಅರಮನೆ ಸಮೃದ್ಧಿ ಅಂತ ಕೆಳಗಡೆ ಸಣ್ಣದಾಗಿ ಸಮೃದ್ಧಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೂಮ್ ಮಾಡಿಕೊಂಡು ಈಗ ದಿನ ಹೋಮ್ ಟೂರ್ ತೋರಿಸಿದೆ. ಓಕೆ, ಬನ್ನಿ ಈಗ ಊಟ ಮಾಡ್ಕೋಣ. ಅಲ್ಲಿ ಕೆಳಗಡೆ ರೆಸ್ಟೋರೆಂಟ್ ಐತಿ, ಊಟ ಮಾಡಿ ಬಂದು ವಿಡಿಯೋ ಎಡಿಟಿಂಗ್ ಮಾಡೋಣ ಅಂತಂದರೆ ನೋಡೋಣ ಏನಾಗತ್ತೆ ಗೊತ್ತಿಲ್ಲ. ಬನ್ನಿ ಹೋಗೋಣ. ನಾನು ಮೆನು ಕಾರ್ಡ್ ನೋಡ್ತಾ ಇದ್ದೀನಿ. North Indian dishes ತರ್ತಾ meals, South Indian deluxe meals, North Indian mini meals, North Indian extra rice, puri, extra ಮೊಸರು. ಸೌತ್ ಇಂಡಿಯನ್ ಮೀಲ್ಸ್ ಹೇಳ್ತಾರೆ.
ಮತ್ತೆ ಊಟನೂ ಮಾಡೋಕ್ಕಾಗಲ್ಲ, ನಾವು ಹೋಗ್ಬೇಕಾಗತ್ತೆ.
ಈ ಕಡೆ ಸ್ನ್ಯಾಕ್ಸ್ ಸ್ನೇಹ
ರೊಟ್ಟಿ ಸ್ವಲ್ಪ ಸಾಫ್ಟ್ ಇದೆ. ಪಾಪಡ್ ಏನು ಬೇಕಾರೆ ಪಾಪಡ್ ಕೊಡ್ತಾರೆ ಅದ್ರ ಜೊತೆಗೆ.
ಅದ್ರ ಜೊತೆ ಸೂಪ್ ಕೊಡ್ತಾರಲ್ಲ, ಅಷ್ಟು ಸಾಕು. ಪ ಬೇಡ ಬೇಡ, ಅದ್ರ ಜೊತೆ ಪಾಪಡ್ ಕೊಡ್ತಾರಲ್ಲ ರೈಸ್ಗೆ, ತಿನ್ನೋದು ಬೇಡ.
ಹ್ಞೂ, ಅದ ಬೇಡ, ತಿನ್ನೋಕ್ಕಾಗಲ್ಲ, ಏನು ತಿನ್ನೋಕ್ಕಾಗಲ್ಲ. ಅಲ್ಲಿ ತಿಂದು ಬಂದಾವಿ, ಸುಮ್ಮನೆ ತಿನ್ನೋದಿಲ್ಲ.
ಹ್ಞೂ, ಸಂಜೆ ಸ್ನ್ಯಾಕ್ಸ್ ತಿಂದೇವಿ, ಈಗ ಊಟ ಅವ್ರು ಕೊಟ್ಟಿದ್ದಷ್ಟು ತಿಂದ್ರೆ ಸಾಕು. ಊಟ ಊಟ ಹೇಳೋದಕ್ಕೆ ಗಲಾಟೆ ಮಾಡ್ತಾರೆ, ಅದು ಬೇಕು ಇದು ಬೇಕು. ಇಲ್ಲಿ ಸೌತ್ ಇಂಡಿಯನ್ ಇಲ್ಲಂತೆ, north Indian dish.
Okay, hotel ambience ಮಾತ್ರ ತುಂಬ ಚೆನ್ನಾಗಿದೆ, ನನಗಂತೂ ಭಾಳ ಇಷ್ಟ ಆಯಿತು. ಅಷ್ಟೇ ಸ್ವಚ್ಛತೆ ಕೂಡ ಇದೆ. ಒಂದು ಕಡೆ ಸರ್ವಿಸ್ ಇದೆ, ಇನ್ನೊಂದು ಕಡೆ ಸೆಲ್ಫ್ ಸರ್ವಿಸ್ ಇದೆ. ಸರ್ವಿಸ್ ಇದ್ದ ಹತ್ರ ಊಟ ತಿಂಡಿ ಎರಡೂ ಇರುತ್ತೆ. ಸೆಲ್ಫ್ ಸರ್ವಿಸ್ ಹತ್ರ ತಿಂಡಿ ಮಾತ್ರ ಇರೋದು. ಬೆಳಗ್ಗೆ ಸಾಯಂಕಾಲ ಮಾತ್ರ ಫುಲ್ ರಶ್ ಆಗಿರುತ್ತೆ ಇಲ್ಲಿ. ಯಾಕಂದರೆ ವೆಜಿಟೇರಿಯನ್ ತಿನ್ನೋರು ಜಾಸ್ತಿ ಇರ್ತಾರೆ, ಹಾಗಾಗಿ ತುಂಬ ಚೆನ್ನಾಗಿದೆ. ಅಲ್ಲೇ ಹಿಂದ್ಗಡೆ ಕೃಷ್ಣನ ಫೋಟೋ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು. ಅದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿಕೊಂಡೆ, ಹಾಗೆ ಒಂದೆರಡು ಫೋಟೋ ಕೂಡ ತಕ್ಕೊಂಡೆ ಅಲ್ಲಿ. ಹೋಟೆಲ್ ಮಾತ್ರ ನಮಗೆ ತುಂಬಾ ಇಷ್ಟ ಆಯಿತು. ಚಿಕ್ಕಮಂಗ್ಳೂರಿಗೆ ಹೋಗೋರು ಈ ಒಂದು ಅರಮನೆ ರೆಸ್ಟೋರೆಂಟ್ಗೆ ಹೋಗ್ಬೋದು. ಮೇಲ್ಗಡೆ ಸುಖಿ ಅಂತ ಲಾಡ್ಜ್ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ನಮ್ಮ ಚಪಾತಿ ಊಟ ಬೇಕಾಗಿತ್ತು, ಅಲ್ಲಿ ಚಪಾತಿ ಊಟ ಇರಲಿಲ್ಲ, ನಾರ್ತ್ ಇಂಡಿಯನ್ ಇತ್ತು. ನನಗಂತೂ ಈ ಮೈದಾ ಹಿಟ್ಟಿನ ಚಪಾತಿನ ತಿನ್ನೋದಕ್ಕೆ ಆಗಲ್ಲ, ಅನಿವಾರ್ಯ ಮತ್ತು ಚಪಾತಿ ಊಟ ಇರಲಿಲ್ಲ ಅನ್ ಅಂದಿದ್ದಕ್ಕೆ ಇದು ತೊಗೊಂಡ್ವಿ. ಹಾಗೆ ಊಟ ಗೀಟ ಎಲ್ಲ ಮಾಡಿಕೊಂಡು ರೆಸ್ಟ್ ಮಾಡಿದ್ವಿ. ಈ ಚಪಾತಿ ಅವರು ಮೈದಾ ಹಿಟ್ಟಿಂದ ಮಾಡಿರ್ತಾರೆ ಈ ರೋಟಿನ, ಅದನ್ನಂತೂ ಒಂದೇ ತಿನ್ನೋಕ್ಕಾಗೋದು, ಇನ್ನೊಂದು ತಿನ್ನೋಕ್ಕೂ ಆಗೋದಿಲ್ಲ. ಅದು ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ ಮೈದಾ ಹಿಟ್ಟು, ಅನಿವಾರ್ಯ ಹೋದಾಗ ತಿನ್ನಲೇಬೇಕು. ಓಕೆ, ಇನ್ನು ಉಳಿದಿದ್ದೆಲ್ಲ ಪಲ್ಯ ಅದು ಇದು ಎಲ್ಲ ಸ್ವಲ್ಪ ಚೆನ್ನಾಗಿತ್ತು. ಹೋಟೆಲ್ಲು ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಬೇರೆ ಯಾರು ಯಾರಾದರೂ ಚಿಕ್ಕಮಂಗ್ಳೂರಿಗೆ ಹೋದರೆ ಈ ಒಂದು ಅರಮನೆ ವೆಜ್ ರೆಸ್ಟೋರೆಂಟ್ಗೆ ಹೋಗಿ, ತುಂಬ ಚೆನ್ನಾಗಿದೆ. ಮೇಲ್ಗಡೆ ಲಾಡ್ಜು ಕೂಡ ತುಂಬ ಚೆನ್ನಾಗಿದ್ದವು, ರೂಮ್ಗಳು ತುಂಬ ಚೆನ್ನಾಗಿದ್ದವು. ಕಾಸ್ಟ್ಲಿ ಅನ್ನೋದಷ್ಟೇ, ಅದು ಬಿಟ್ಟರೆ ತುಂಬ ಚೆನ್ನಾಗಿದೆ.
ಅರಮನೆ.
ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.